ನೀಲನಭಕ್ಕೆ ನೂಲ ಏಣಿ ಭಾಗ ಮೂವತ್ನಾಲ್ಕು. ಶಿಶಿರ ಅಚಾನಕ್ ತನ್ನನ್ನಪ್ಪಿ ಬಿಕ್ಕುತ್ತಿರುವುದನ್ನು ಕಂಡು ಗಾಬರಿಗೊಂಡನು ಅಮರ್ತ್ಯ. ಅದೆಷ್ಟೇ ಸಮಾಧಾನಿಸಲೆತ್ನಿಸಿದರೂ ತಣ್ಣಗಾಗುತ್ತಿಲ್ಲ ಹುಡುಗಿ. ಶಿಶಿರಾ, ಇಲ್ನೋಡು ಏನಾಯ್ತು? ಯಾಕಿಷ್ಟು ಅಳ್ತಿದ್ದೀಯಾ? ಏನಾದ್ರೂ ಕೆಟ್ಟ ಕನಸು ಬಿತ್ತಾ? ಅವಳ ತಲೆ ನೇವರಿಸುತ್ತಾ ಆಸ್ಥೆಯಿಂದ ಕೇಳಿದ್ದ. ಹಾಂ, ಹೌದು, ಯಾರೋ ನನ್ನನ್ನು ನಿನ್ನಿಂದ ದೂರ ಎಳೆದುಕೊಂಡು ಹೋಗುತ್ತಿದ್ದರು. ಅಮರ್ತ್ಯ, ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಎಂದು ಮಕ್ಕಳಂತೆ ಅಳತೊಡಗಿದಳು ಶಿಶಿರ. ಏನು ಹೇಳಬೇಕೋ ತೋಚದಾಯಿತು ಅಮರ್ತ್ಯನಿಗೆ. ಅವಳು ತನ್ನನ್ನು ಹಚ್ಚಿಕೊಂಡಿರುವ ಪರಿಗೆ ಖುಷಿಪಡಬೇಕೋ ಅಥವಾ ಮನಸ್ಸಲ್ಲಿರುವ ಪ್ರೀತಿಯನ್ನು ಅರಿಯಲಾರದೆ ಒದ್ದಾಡುತ್ತಿರುವಳಲ್ಲ ಎಂದು ಸಂಕಟಪಡಬೇಕೋ? ಹಾಗೇನೂ ಆಗೋದಿಲ್ಲ ಶಿಶಿರ, ನಿನ್ನ ಜೊತೆ ನಾನಿದ್ದೀನಲ್ಲ, ಯಾರೂ ದೂರ ಮಾಡುವುದಿಲ್ಲ ಅವಳನ್ನು ಎದೆಗವಚಿಕೊಂಡಿದ್ದ ಅಮರ್ತ್ಯ. ಗುಬ್ಬಿ ಮರಿಯಂತೆ ಅವನ ಅಪ್ಪುಗೆಯಲ್ಲಿ ಹುದುಗಿದ್ದವಳಿಗೆ ಇಷ್ಟು ಹೊತ್ತು ತಾನು ಅವನ ಮನೆಯಲ್ಲಿಯೇ ಇರುವೆನೆಂಬ ಪರಿವಿರಲಿಲ್ಲ. ಅದರರಿವಾಗುತ್ತಲೇ ಅವನಿಂದ ದೂರ ಸರಿದು ಕೂತಳು. ನಾನು ನೆನ್ನೆ ನಿನ್ನ ಜೊತೆ ಜಗಳ ಆಡಿದ್ದೆ ತಾನೆ? ಮತ್ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದೆ? ನಾನು ನಿನ್ನ ಜೊತೆ ಮಾತಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಅಮರ್ತ್ಯ, ನೀನೂ ನನ್ನ ಜೊತೆ ಮಾತಾಡಬೇಡ ಅವಳು ಮೂತಿಯುಬ್ಬಿಸಿ ಹೇಳಿದಾಗ ನಗು ಉಕ್ಕಿತು ಅಮರ್ತ್ಯನಿಗೆ. ಇಷ್ಟು ಹೊತ್ತು ನನ್ನಿಂದ ದೂರವಾಗಬೇಡ ಎಂದು ಗೋಳಾಡುತ್ತಿದ್ದವಳು ಈಗ ನನ್ನೊಂದಿಗೆ ಮಾತಾಡಬೇಡ ಎನ್ನುತ್ತಿದ್ದಾಳೆ. ಏನು ಹೇಳುವುದು ಈ ಪೆದ್ದು ಹುಡುಗಿಗೆ? ಅವಳ ಹಣೆಯನ್ನೊಮ್ಮೆ ಮುಟ್ಟಿ ಜ್ವರವಿದೆಯೇ ಎಂದು ಪರೀಕ್ಷಿಸಿದ. ಈಗ ಜ್ವರ ಕೊಂಚ ಇಳಿದಿತ್ತು. ಸರಿ, ಹೋಗಿ ಫ್ರೆಶ್ ಆಗಿ ಬಾ, ತಿಂಡಿ ರೆಡಿ ಮಾಡುತ್ತೇನೆ, ತಿಂಡಿ ತಿಂದು ಮಾತ್ರೆ ತಗೊಳ್ಳಬೇಕು ನೀನು. ಸಹಜವಾಗಿ ಹೇಳಿ ಹೊರಡಲು ಮೇಲೆದ್ದ. ನಾನು ಹೇಳಿದ್ದೆ ತಾನೆ ನಿನ್ನ ಜೊತೆ ಮಾತಾಡಲ್ಲ ಅಂತ? ಅವನತ್ತ ದುರುದುರು ನೋಟ ಬೀರಿ ಹುಸಿಕೋಪ ನಟಿಸಿದಳು. ಅದು ನೀನು ಹೇಳಿದ್ದು, ನಾನಲ್ಲ. ಅವಳತ್ತ ತಿರುಗದೆ ನುಡಿದವನು ಏನೂ ಆಗೇ ಇಲ್ಲವೆಂಬಂತೆ ರೂಮಿನಿಂದ ಹೊರನಡೆದ. ಅಮರ್ತ್ಯ, I hate you ಕೂತಲ್ಲೇ ಕೂಗಿ ಹೇಳಿದಳು ಶಿಶಿರ. ಸಣ್ಣ ನಗುವೊಂದು ಅವನ ಮುಖದಲ್ಲಿ ಸುಳಿದು ಹೋಯಿತು. ಅವಳು ಸಿದ್ಧಳಾಗಿ ಬರುವಷ್ಟರಲ್ಲಿ ಬಿಸಿ ಬಿಸಿ ಪೊಂಗಲ್ ತಯಾರಿಸುತ್ತಿದ್ದನು ಅಮರ್ತ್ಯ. ಅದರ ಘಮ ಮೂಗಿಗೆ ಬಡಿಯುತ್ತಲೇ ಅವಳ ಬಾಯಲ್ಲಿ ನೀರೂರಿತ್ತು. ಮೆಲ್ಲಗೆ ಅಡುಗೆ ಮನೆಯತ್ತ ನಡೆದಳು. ಅಮರ್ತ್ಯ, ನನಗೆ ಹಸಿವಾಗ್ತಿದೆ ಎಂದಳು. ಆದ್ರೆ ನೀನು ನನ್ನ ಜೊತೆ ಮಾತಾಡಲ್ಲ ಅಲ್ವಾ? ನನ್ನ ಮೇಲೆ ಕೋಪ ಇದೆ ತಾನೆ? ಅವಳನ್ನು ತುಸು ಕಾಡಬೇಕೆನಿಸಿತು ಅಮರ್ತ್ಯನಿಗೆ. ಕೋಪಿಸಿಕೊಂಡಾಗ ಮುದ್ದಾಗಿ ಕಾಣುವಳಲ್ಲ ಹುಡುಗಿ. ಪರ್ವಾಗಿಲ್ಲ, ಹತ್ತು ನಿಮಿಷ ಊಫಿ ತಗೋತೀನಿ ಅವನ ಬಳಿ ಬಾಗಿ ಹೇಳಿದಳು. ಓಕೆ, ಆದರೆ ತಿಂಡಿ ರೆಡಿಯಾಗಲು ಇನ್ನೂ ಹದಿನೈದು ನಿಮಿಷ ಆಗುತ್ತೆ ಅವನೆಂದಾಗ ಗಲ್ಲದ ಮೇಲೆ ಬೆರಳಿಟ್ಟು ಯೋಚಿಸಿದವಳು ಸರಿ ಹಾಗಾದ್ರೆ ಇಪ್ಪತ್ತು ನಿಮಿಷ ಊಫಿ ಎಂದಳು. ಜಾಣೆ ಎಂದು ಮನದಲ್ಲೇ ಶ್ಲಾಘಿಸಿದವನು ಅವಳ ನಡು ಹಿಡಿದು ಬಳಿಗೆಳೆದುಕೊಂಡ. ಲೈಫ್ ಲಾಂಗ್ ಊಫಿ ತಗೋ, ನಿನಗೆ ಇಷ್ಟವಾದ ಅಡುಗೆ ಮಾಡಿ ಮಹಾರಾಣಿ ಥರ ನೋಡ್ಕೋತೀನಿ ಎಂದನು. ಸುತ್ತಿ ಬಳಸಿ ತನ್ನನ್ನು ಮದುವೆಯಾಗು ಎನ್ನುತ್ತಿರುವನೆಂದು ಹೇಗೆ ತಿಳಿಯಬೇಕು ಅವಳಿಗೆ? ಕಣ್ಣುಗಳನ್ನು ಗೋಲಿ ಗಾತ್ರವಾಗಿಸಿ ನಂಗೊತ್ತು, ನಾನು ನಿನ್ನ ಮಾತಾಡಿಸಬೇಕು ಅಂತ ಪೂಸಿ ಹೊಡೀತಿದ್ದೀಯಾ ಅಲ್ವಾ ಎಂದು ನಕ್ಕುಬಿಟ್ಟಳು. ಹುಣ್ಣಿಮೆಯ ಹಾಲ್ಬೆಳಕಿನಷ್ಟು ಸುಂದರ ನಗುವದು. ದಿನವೆಲ್ಲ ಅವಳನ್ನು ಹಾಗೆಯೇ ಕಾಣುತ್ತಿದ್ದುಬಿಡಬೇಕೆನಿಸಿತು ಅಮರ್ತ್ಯನಿಗೆ. ಶಿಶಿರಾ ಮೆಲ್ಲಗೆ ಕರೆದನು. ಆ ದನಿಯಲ್ಲಿದ್ದ ಅಗಾಧ ಒಲವು ಅವಳಿಗರ್ಥವಾಗಲಿಲ್ಲ.
ಹ್ಮ್. ನನಗೆ ಹೇಳದೆ ಕೇಳದೆ ಎಲ್ಲಿಗೂ ಹೋಗಬೇಡ ಶಿಶಿರ. ನನಗೆ ಜೀವವೇ ಹೋದಂತಾಗುತ್ತದೆ. ನೆನ್ನೆ ನೀನು ಕಾಣದಿದ್ದಾಗ ನನಗೆ ಎಷ್ಟು ಗಾಬರಿಯಾಗಿತ್ತು ಗೊತ್ತಾ? ನಿನಗೆ ಜ್ವರ ಬಂದಾಗ ನನ್ನ ಕೈಕಾಲುಗಳೇ ಆಡಲಿಲ್ಲ. ನನ್ನ ಲೈಫಲ್ಲಿ ನೀನು ಎಷ್ಟು ಇಂಪಾರ್ಟೆಂಟ್ ಎಂಬ ಅಂದಾಜು ಕೂಡ ನಿನಗಿಲ್ಲ. You are my everything. ಅವನ ಮಾತಿನಲ್ಲಿದ್ದ ಪ್ರೇಮವನ್ನು ಪದಗಳಲ್ಲಿ ವರ್ಣಿಸಲಾಗದು. ಭಾವುಕಳಾಗಿ ಅವನ ಎದೆಗೊರಗಿದಳು ಶಿಶಿರ. ಸಾರಿ ಅಮಾರ್ತ್ಯ, ಇನ್ಯಾವತ್ತೂ ಹಾಗೆ ಮಾಡಲ್ಲ. I promise you. ವಿಧಿ ತಂದೊಡ್ಡಲಿರುವ ಪರೀಕ್ಷೆಯನ್ನರಿಯದೆ ಪ್ರಮಾಣ ಮಾಡಿದ್ದಳು ಹುಡುಗಿ. ಅದಿಷ್ಟು ಸಾಕಿತ್ತು ಅವನ ಮನಸ್ಸನ್ನು ಸಮಾಧಾನಗೊಳ್ಳಲು. ನಿಟ್ಟುಸಿರು ಬಿಟ್ಟು ಆಯಿತು ಹೋಗು, ನಾನು ತಿಂಡಿ ತರುತ್ತೇನೆ ಎಂದನು. ಮುದ್ದಾಗಿ ತಲೆಯಾಡಿಸಿ ಹೊರನಡೆದಳು ಶಿಶಿರ. ತಟ್ಟೆಗೆ ತಿಂಡಿ ಬಡಿಸಿಕೊಂಡು ಅವಳಿದ್ದಲ್ಲಿಗೆ ಬಂದನು. ಕೊಡು ಕೊಡು, ನನಗೆ ಹಸಿವಾಗುತ್ತಿದೆ ಎಂದು ಅವಸರಿಸಿದಳು. ಸ್ವಲ್ಪ ಹೊತ್ತು ಸುಮ್ನಿರು, ನಾನೇ ತಿನ್ನಿಸುತ್ತೇನೆ ಅವಳ ಪಕ್ಕ ಕೂತು ಅವಳಿಗೆ ತುತ್ತಿಟ್ಟನು ಅಮಾರ್ತ್ಯ. ಪ್ರತಿಯಾಡಲಿಲ್ಲ ಶಿಶಿರ. ಅವನ ಕೈತುತ್ತು ಮತ್ತಷ್ಟು ರುಚಿಯೆನಿಸಿತ್ತು. ಉಸಿರೆತ್ತದೆ ತಿಂದವಳು ಹೊಟ್ಟೆ ತುಂಬಿದಾಗ ನೀರು ಕುಡಿದು ಕಣ್ಮಿಟುಕಿಸಿ ನಕ್ಕಳು. ಆ ನಗು ಅವನ ಕೈಯಲ್ಲಿದ್ದ ಮಾತ್ರೆಯನ್ನು ಕಂಡಾಕ್ಷಣ ಸರ್ರನೆ ಇಳಿದುಹೋಯಿತು. ಅವಳ ಮುಖವೀಗ ಗಡಿಗೆ ಗಾತ್ರವಾಯಿತು. ಹೊಟ್ಟೆ ತುಂಬಿತು ಅಲ್ವಾ? ತಗೋ ಈಗ ಮಾತ್ರೆ ನುಂಗು ಎಂದು ಒಂದು ಲೋಟಕ್ಕೆ ನೀರು ತುಂಬಿ ಮತ್ತೊಂದು ಕೈಯಲ್ಲಿ ಮಾತ್ರೆಯನ್ನು ಅವಳ ಮುಂದೆ ಚಾಚಿದ. ಅಯ್ಯೋ ಅಮಾರ್ತ್ಯ, ನಂಗೇನಾಗಿದೆ ನೋಡು, ನಾನು ಎಷ್ಟು ಆರಾಮಾಗಿದ್ದೀನಿ. ತಿಂಡಿ ತಿಂದು ಸ್ಟ್ರಾಂಗ್ ಆಗಿದ್ದೀನಿ. ಜ್ವರವೇನೂ ಇಲ್ಲ. ಬೇಕಿದ್ರೆ ಡ್ಯಾನ್ಸ್ ಕೂಡ ಮಾಡ್ತೀನಿ ನೋಡ್ತೀಯಾ? ಸೋಫಾದ ಮೇಲೆ ಹತ್ತಿ ಎರಡು ಸ್ಟೆಪ್ ಹಾಕಿದವಳು ಮತ್ತೆ ಕೆಳಗಿಳಿದು ನೋಡಿದ್ಯಾ? ನಂಗೇನೂ ಆಗಿಲ್ಲ ಅಲ್ವಾ? ಈಗ ಈ ಮಾತ್ರೆ ಬೇಡ ಎಂದು ಮುಂದೆ ಚಾಚಿದ್ದ ಅವನ ಕೈಯನ್ನು ಮೆತ್ತಗೆ ಹಿಂದೆ ತಳ್ಳಿದಳು. ಮುಗೀತಾ ನಿಂದು? ತಗೋ ಈಗ. ಪುನಃ ಮಾತ್ರೆಯನ್ನು ಅವಳೆಡೆಗೆ ಚಾಚಿದ. ಅವಳ ನಾಟಕಗಳಿಗೆ ಬಗ್ಗುವವನಲ್ಲ ಅವ. ಅಮಾರ್ತ್ಯ ರಾಗವೆಳೆಯುತ್ತಾ ಹುಸಿ ಅಳು ಶುರು ಮಾಡಿಕೊಂಡಳು. ನಿನ್ನ ಜ್ವರ ಪೂರ್ತಿಯಾಗಿ ಇಳಿದಿಲ್ಲ. ಈಗ ಮಾತ್ರೆ ತಿಂತೀಯಾ ಅಥವಾ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಹಾಕಿಸಿಕೊಳ್ತೀಯಾ? ನೀನೇ ಡಿಸೈಡ್ ಮಾಡು ಎಂದು ತಣ್ಣಗೆ ನುಡಿದು ಸುಮ್ಮನೆ ನಿಂತನು. ಮಾತ್ರೆ ನುಂಗದೆ ಗತ್ಯಂತರವಿರಲಿಲ್ಲ ಶಿಶಿರಾಳಿಗೆ. ಒಗರು ಒಗರಾಗಿ ಮುಖ ಮಾಡಿಕೊಂಡು ಮಾತ್ರೆಯನ್ನು ಗಂಟಲಿಗಿಳಿಸಿದ್ದಳು. ಲೋಟವನ್ನು ಪುನಃ ಅವನ ಕೈಗಿರಿಸಿ ಅದೇಕೋ ಸಪ್ಪಗೆ ಕುಳಿತುಬಿಟ್ಟಳು ಶಿಶಿರ. ಏನಾಯ್ತು? ಮಾತ್ರೆ ಕಹಿ ಇತ್ತಾ? ಬೋರ್ನ್ವಿಟಾ ತರ್ಲಾ? ಕುಡಿದರೆ ಸರಿ ಹೋಗುತ್ತೆ ಕೇಳಿದನು ಅವಳ ಬಳಿ ಕೂತು. ಅಡ್ಡಲಾಗಿ ತಲೆಯಾಡಿಸಿ ನನಗೆ ವಿಶ್ರುತ್ ನೆನಪಾಗ್ತಿದ್ದಾನೆ ಅಮಾರ್ತ್ಯ. ಅವನು ಹಾಗೆಲ್ಲ ಮಾಡಿದ್ದು ಸರಿನಾ? ನೆನಪಿಸಿಕೊಂಡರೆ ಈಗಲೂ ಭಯವಾಗುತ್ತೆ ನನಗೆ. ಅದನ್ನೆಲ್ಲ ನಂಬೋದಕ್ಕೇ ಆಗ್ತಿಲ್ಲ. ಅವನಿಗೋಸ್ಕರ ನಾನು ಮಾನ್ಯ ಜೊತೆ ಎಷ್ಟು ಜಗಳ ಆಡಿದ್ದೀನಿ ಗೊತ್ತಾ? ಎಷ್ಟು ಸುಳ್ಳು ಹೇಳಿದ್ದೀನಿ ಗೊತ್ತಾ? ತುಂಬ ನೋವಾಗ್ತಿದೆ ಅಮಾರ್ತ್ಯ ಎಂದು ಅವನ ಎದೆಗೊರಗಿದಳು. ಹೇಗೆ ಸಮಾಧಾನಿಸುವುದೋ ಆ ಮುಗ್ಧ ಮನಸ್ಸಿಗೆ. It's okay, ಅದನ್ನೆಲ್ಲ ಮರೆತುಬಿಡು ಶಿಶಿರ. ಇನ್ಯಾವತ್ತೂ ಅವನು ನಿನ್ನ ತಂಟೆಗೆ ಬರುವುದಿಲ್ಲ.
ಅಮರ್ತ್ಯ ಹಿಂಜರಿಯುತ್ತಾ ಮೆಲ್ಲಗೆ ಕರೆದಳು ಶಿಶಿರ. ಹಾ ಹೇಳು. ನನಗೆ ಅವನ ಮುಖ ನೋಡುವುದಕ್ಕೆ ಇಷ್ಟ ಇಲ್ಲ. ಆದ್ರೂ ಯಾಕೋ ಅವನ ಬಗ್ಗೆ ಚಿಂತೆ ಆಗ್ತಿದೆ. ನೀನು ಹೋಗಿ ಅವನನ್ನ ನೋಡ್ಕೊಂಡು ಬಾ. ಅವನ ಜೀವಕ್ಕೆ ಏನೂ ಅಪಾಯ ಇಲ್ಲ ತಾನೇ? ಅಷ್ಟೆಲ್ಲ ಆದ ನಂತರವೂ ಅವನಿಗೆ ಒಳ್ಳೆಯದನ್ನೇ ಬಯಸುತ್ತಿದ್ದಾಳೆ ಹುಡುಗಿ. ಅವಳ ಚಿನ್ನದ ಗುಣವನ್ನು ಕಂಡು ಮನಸ್ಸು ತುಂಬಿ ಬಂತು ಅಮಾರ್ತ್ಯನಿಗೆ. ಸರಿ, ನಿನ್ನನ್ನು ಪಿಜಿಗೆ ಬಿಟ್ಟು ನಾನು ಆಸ್ಪತ್ರೆಗೆ ಹೋಗುತ್ತೇನೆ ಎಂದು ಅವಳ ನೆತ್ತಿಯ ಮೇಲೆ ತುಟಿಯೂರಿದ. ಇತ್ತ ಗಂಗಾಧರರಿಗೆ ಮಗಳನ್ನು ಕಾಣದ ಹೊರತು ಸಮಾಧಾನವಿಲ್ಲ. ತಮ್ಮ ಅನುಮಾನ ಸುಳ್ಳೆಂದು ಖಾತ್ರಿಯಾಗುವವರೆಗೂ ನೆಮ್ಮದಿಯಿಲ್ಲ. ಅಂದೇ ಬೆಂಗಳೂರಿನ ಬಸ್ಸು ಹತ್ತಿದ್ದರು. ಪ್ರಯಾಣದುದ್ದಕ್ಕೂ ಅರವಿಂದ್ ಆಡಿದ ಮಾತುಗಳೇ ಅವರನ್ನು ಇನ್ನಿಲ್ಲದಂತೆ ಕಾಡುತ್ತಿದ್ದವು. ಇಲ್ಲ, ನನ್ನ ಮಗಳು ಅಂತಹ ತಪ್ಪು ದಾರಿ ಹಿಡಿದಿರಲಾರಳು. ಮಗುವಿನ ಮನಸ್ಸು ಅವಳದು. ಪ್ರೀತಿ ಪ್ರೇಮವೆಂದು ಹಾಳಾಗುವ ಹುಡುಗಿಯಲ್ಲ ಎಂದು ಕ್ಷಣಿಕ ಸಮಾಧಾನ ತಂದುಕೊಂಡಿದ್ದರು. ಅಷ್ಟೆಲ್ಲ ನಂಬಿಕೆ ಇರಿಸಿಕೊಂಡು ಬಂದವರಿಗೆ ಮತ್ತೊಂದು ಆಘಾತ ಎದುರಾಗುವುದರಲ್ಲಿತ್ತು. ಪಿಜಿಯ ಬಳಿ ಬಂದು ಶಿಶಿರಾಳಿಗೆ ಕರೆ ಹಚ್ಚಿದ್ದರು. ಫೋನನ್ನು ಪಿಜಿಯಲ್ಲೇ ಬಿಟ್ಟು ಅಮರ್ತ್ಯನ ಮನೆಯಲ್ಲಿದ್ದಾಳಲ್ಲ ಹುಡುಗಿ. ಫೋನು ರಿಂಗಣಿಸಿದಾಗ ಮಾನ್ಯ ಅತ್ತ ಕಣ್ಣಾಯಿಸಿದಳು. ಅರೆಕ್ಷಣ ಕೈಕಾಲುಗಳೇ ಆಡಲಿಲ್ಲ ಅವಳಿಗೆ. ಕರೆ ಎತ್ತಿ ಏನೆಂದು ಉತ್ತರಿಸುವುದು? ಮತ್ತೆ ಮತ್ತೆ ಕರೆ ಮಾಡುತ್ತಲೇ ಇದ್ದರು ಗಂಗಾಧರ್. ಕಡೆಗೂ ಧೈರ್ಯ ಮಾಡಿ ಫೋನ್ ಎತ್ತಿದಳು ಮಾನ್ಯ. ಹಲೋ ಶಿಶಿರಾ, ಎಲ್ಲಮ್ಮ ಇದ್ದೀಯಾ? ಆಗ್ಲಿಂದ ಫೋನ್ ಮಾಡ್ತಾ ಇದ್ದೀನಿ ಎಂದರು. ಇತ್ತ ಮಾನ್ಯಳಿಗೆ ಗಂಟಲೊಣಗಿತು. ಅಂಕಲ್ ಅದು, ನಾನು ಮಾನ್ಯ ಮಾತಾಡ್ತಾ ಇದ್ದೀನಿ. ಶಿಶಿರಾ ಸ್ನಾನಕ್ಕೆ ಹೋಗಿದ್ದಾಳೆ. ತೋಚಿದ ಸುಳ್ಳು ಹೇಳಿ ಪರಿಸ್ಥಿತಿಯನ್ನು ನಿಭಾಯಿಸಲು ನೋಡಿದಳು. ಆಯ್ತಮ್ಮ, ಅವಳಿಗೆ ಬೇಗ ಬರಲು ಹೇಳು, ನಾನು ಇಲ್ಲೇ ಕಾಯುತ್ತೇನೆ. ಇಲ್ಲೇ ಅಂದ್ರೆ? ನಿಮ್ಮ ಪಿಜಿಯ ಹೊರಗೆ ನಿಂತಿದ್ದೇನೆ. ಅವಳನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅವರೆಂದಾಗ ನಿಂತ ನೆಲವೇ ಕುಸಿದಂತಾಯಿತು ಮಾನ್ಯಳಿಗೆ. ತಕ್ಷಣ ಕಿಟಕಿ ತೆರೆದು ನೋಡಿದಳು. ಹೌದು, ಅಲ್ಲಿಯೇ ನಿಂತಿದ್ದಾರೆ ಗಂಗಾಧರ್. ಆತಂಕದಿಂದ ಹಣೆ ನೀವಿಕೊಂಡಳು. ಅಷ್ಟರಲ್ಲಿ ಕಾರೊಂದು ಪಿಜಿಯ ಬಳಿ ಬಂದು ನಿಂತಿತು. ಅಮರ್ತ್ಯನ ಕಾರು. ಅದರಿಂದ ಇಳಿದದ್ದು ಶಿಶಿರ. ಆದರೆ ಅವಳಿನ್ನೂ ತನ್ನ ತಂದೆಯನ್ನು ಗಮನಿಸಿಲ್ಲ. ಎಲ್ಲವನ್ನೂ ಕಿಟಕಿಯಿಂದಲೇ ನಿಂತು ನೋಡುತ್ತಿದ್ದಾಳೆ ಮಾನ್ಯ. ಅವನಿಗೆ ಕೈ ಬೀಸಿ ಕಳುಹಿಸಿದ ನಂತರ ತಿರುಗಿ ನೋಡಿದವಳು ಖುಷಿಯಿಂದ ಅಪ್ಪಾಜೀ ಎಂದು ಅವರನ್ನಪ್ಪಿಕೊಳ್ಳಲು ಬಂದಳು. ನಿಂತ್ಕೋ ಅಲ್ಲೇ ಎಂದು ಗದರಿಬಿಟ್ಟರು ಗಂಗಾಧರ್. ಅವಳನ್ನು ಅಮರ್ತ್ಯನ ಜೊತೆ ನೋಡಿದಾಗ ಅವರ ನಂಬಿಕೆ ಒಡೆದು ಹೋಗಿತ್ತು. ಅರವಿಂದ್ ಹೇಳಿದ್ದು ಸತ್ಯವೇ ಎಂದು ಅನ್ನಿಸಿಬಿಟ್ಟಿತ್ತು. ಏನಾಯ್ತು ಅಪ್ಪಾಜಿ? ಕಣ್ಣಗಲಿಸಿ ಗಾಬರಿಯಿಂದ ಕೇಳಿದಳು. ನಮ್ಮ ನಂಬಿಕೆಗೆ ದ್ರೋಹ ಬಗೆದು ಬಿಟ್ಟೆಯಲ್ಲ. ಇದಕ್ಕೇನಾ ನನ್ನ ಮಗಳು ಓದಿ ತನ್ನ ಬದುಕು ಕಟ್ಟಿಕೊಳ್ಳಲಿ ಅಂತ ಇಷ್ಟು ದೂರ ಕಳುಹಿಸಿದ್ದು? ಏನು ಕಡಿಮೆ ಮಾಡಿದ್ದೆವು ನಿನಗೆ? ದುಡ್ಡಿಗೋಸ್ಕರ ಇಂಥ ಅಡ್ಡದಾರಿ ಹಿಡಿದಿದ್ದೇಯಾ? ಛೀ! ಅವರು ಬೈಯುತ್ತಿದ್ದರೆ ಏನೊಂದೂ ಅರ್ಥವಾಗದೆ ನಿಂತು ಬಿಟ್ಟಿದ್ದಳು ಶಿಶಿರಾ. ಕಣ್ಣಿನಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಯಾಕಪ್ಪಾಜಿ ಬೈತಿದ್ದೀರಾ? ನಾನೇನು ಮಾಡಿದೆ? ಮೂಗೆಳೆಯುತ್ತಾ ಕೇಳಿದವಳಿಗೆ ಏನೋ ಭಯ. ಮಗಳ ಮೇಲೆ ಒಮ್ಮೆಯೂ ಗದರಿದವರಲ್ಲ, ತಮಾಷೆಗೂ ಕೋಪಿಸಿಕೊಂಡವರಲ್ಲ.
ಮುಚ್ಚು ಬಾಯಿ. ಏನೂ ತಿಳಿಯದವರ ಹಾಗೆ ನಾಟಕ ಮಾಡಬೇಡ. ಹೆತ್ತವರ ಹೊಟ್ಟೆಗೆ ಬೆಂಕಿ ಇಡುವ ನಿನ್ನಂಥ ಮಕ್ಕಳು ಉದ್ಧಾರ ಆಗ್ತಾರಾ? ನಾನು ದುಡ್ಡು ಬೇಕಾ ಅಂತ ಕೇಳಿದಾಗಲೆಲ್ಲ ಬೇಡ ಅಪ್ಪಾಜಿ ನನ್ನ ಹತ್ರ ಇದೆ ಅಂತಿದ್ದೆ. ಈಗ ನಿನ್ನ ಬಿಟ್ಟು ಹೋದನಲ್ಲ ಅವನೇ ಕೊಡ್ತಿದ್ನಾ? ಅದಕ್ಕೋಸ್ಕರನೇ ಪ್ರೀತಿ ಪ್ರೇಮ ಅಂತ ಅವನ ಹಿಂದೆ ಬಿದ್ದಿದ್ದೀಯಾ? ಅವರ ಮಾತು ಕೇಳಿ ಸಿಡಿಲೆರಗಿದಂತೆ ನಿಂತುಬಿಟ್ಟಳು ಶಿಶಿರಾ. ಅವರ ಕೋಪಕ್ಕೆ ಕಾರಣವೇನೆಂದು ಈಗವಳಿಗೆ ಅರ್ಥವಾಗಿತ್ತು. ನನ್ನ ಅಪ್ಪಾಜಿ ನನ್ನ ಮೇಲೆ ಅನುಮಾನ ಪಡುತ್ತಿರುವರೇ? ಉಸಿರಾಡುವುದಕ್ಕೂ ಕಷ್ಟವಾಯಿತು ಶಿಶಿರಾಳಿಗೆ. ಏನ್ ಹೇಳ್ತಿದ್ದೀರಾ ಅಪ್ಪಾಜಿ? ಅವನು ನನ್ನ ಫ್ರೆಂಡ್. ನೀವು ಅಂದುಕೊಂಡ ಹಾಗೆ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ. ಹೆಚ್ಚು ಮಾತನಾಡಲಾರದೆ ಅವಳ ಗಂಟಲು ದುಃಖದಿಂದ ಬಿಗಿಯಿತು. ಅದನ್ನು ನಂಬಲು ಸಿದ್ಧರಿರಲಿಲ್ಲ ಅವರು. ಸಾಕು, ಮತ್ತೆ ಸುಳ್ಳು ಬೊಗಳಬೇಡ. ನೀನು ಓದಿ ಉದ್ಧಾರ ಆಗಿದ್ದು ಸಾಕು. ಹೋಗು, ಲಗೇಜ್ ತಗೊಂಡು ಬಾ. ನಾನು ವಾರ್ಡನ್ ಜೊತೆ ಮಾತಾಡುತ್ತೇನೆ. ಇವತ್ತೇ ಊರಿಗೆ ಹೋಗೋಣ ಎಂದು ಬಿಟ್ಟರು. ಮುಂದಿನ ವಾರ ನನ್ನ ಎಕ್ಸಾಮ್ ಇದೆ ಅಪ್ಪಾಜಿ. ಪ್ಲೀಸ್ ಹೀಗೆ ಮಾಡಬೇಡಿ. ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಇದು ಲಾಸ್ಟ್ ಸೆಮಿಸ್ಟರ್. ಪ್ಲೀಸ್ ಅಪ್ಪಾಜಿ ಎಂದು ಕಣ್ಣೀರಿಡುತ್ತಾ ಬೇಡಿಕೊಂಡಳು ಶಿಶಿರಾ. ಆದರೂ ಕರಗಲಿಲ್ಲ ಗಂಗಾಧರ್. ಅಷ್ಟರಲ್ಲಿ ಮಾನ್ಯ ಓಡಿ ಬಂದಿದ್ದಳು. ಮಾನ್ಯ, ನೀನಾದರೂ ಹೇಳು ಅವರಿಗೆ. ನನ್ನ ಅಮರ್ತ್ಯನ ಮಧ್ಯೆ ಏನಿದೆ? ಅಪ್ಪಾಜಿ ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ತಾರಂತೆ. ಪ್ಲೀಸ್ ಹೇಳು ಅವರಿಗೆ. ಗೆಳತಿಯ ಗೋಳಾಟವನ್ನು ಕಂಡು ಹೃದಯ ಹಿಂಡಿದಂತಾಯಿತು ಮಾನ್ಯಗೆ. ಅಂಕಲ್. ಅವಳು ಏನೋ ಹೇಳುವ ಮುನ್ನವೇ ಕೈಯೆತ್ತಿ ತಡೆದು ಬಿಟ್ಟರು. ಎಲ್ಲಿ ಅವಳ ಫೋನ್? ಕೊಡು ಅವರೆಂದಾಗ ಅಂಜುತ್ತಲೇ ಶಿಶಿರಾಳ ಫೋನನ್ನು ಅವರ ಕೈಗಿತ್ತಳು ಮಾನ್ಯ. ಅದರಲ್ಲಿದ್ದ ಸಿಮ್ ಕಿತ್ತೆಸೆದು ಮಗಳತ್ತ ತಿರುಗಿ, ಹೋಗು ಲಗೇಜ್ ತಗೊಂಡು ಬಾ ಎಂದರು. ಎಲ್ಲ ದಾರಿಯೂ ಮುಚ್ಚಿಹೋಯಿತು ಶಿಶಿರಾಳ ಪಾಲಿಗೆ. ಕಡೆಗೆ ಅವರೊಂದಿಗೆ ಹೊರಡುವಾಗ ಕಣ್ಣೊರೆಸಿಕೊಳ್ಳುತ್ತಾ ತಿರುತಿರುಗಿ ಗೆಳತಿಯನ್ನೇ ನೋಡುತ್ತಿದ್ದಳು ಶಿಶಿರಾ. ಅದೇಕೋ ಆ ಕ್ಷಣ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟಳು ಮಾನ್ಯ. ನನಗೆ ಹೇಳದೆ ಕೇಳದೆ ಎಲ್ಲಿಗೂ ಹೋಗಬೇಡ ಶಿಶಿರಾ. ನನಗೆ ಜೀವವೇ ಹೋದಂತಾಗುತ್ತದೆ. ಅಮರ್ತ್ಯನ ಮಾತುಗಳು ಶಿಶಿರಾ ಕಿವಿಯಲ್ಲಿ ಗುಯ್ಗುಡತೊಡಗಿದವು. ಮುಂದುವರಿಯುವುದು.